ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಫೇಮಸ್ ಆಗಲು ಯಾವ ಮನೆಗಳಲ್ಲಿ ಗ್ರಹಗಳು ಕುಳಿತುಕೊಂಡಿರಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲು ಬಂದಿರುತ್ತೇನೆ. ಒಬ್ಬ ವ್ಯಕ್ತಿಯು ತನ್ನ ಈ ಜನ್ಮದಲ್ಲಿ ಉನ್ನತ, ಕೆಳ ಹಂತ ಹಾಗೂ ಮಧ್ಯಮ ಹಂತದಲ್ಲಿ ಫೇಮಸ್ ಆಗಬೇಕಿದ್ದರೆ ಆ ವ್ಯಕ್ತಿಯು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕರ್ಮವು ಈ ಜನ್ಮದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಫೇಮಸ್ ಆಗಲು ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, 10ನೇ ಮನೆ ಮತ್ತು 11ನೇ ಮನೆಗಳು ತುಂಬ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಈ ಎಲ್ಲ ಮನೆಗಳು ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಫೇಮಸ್ ಆಗಲು ಯಾವ ಥರ ಸಹಾಯ ಮಾಡುತ್ತದೆ ಎಂಬುದನ್ನು ನೋಡಿಕೊಂಡು ಬರೋಣ. ಒಂದನೇ ಮನೆಯು will power, ಪ್ರಯತ್ನ, ಟ್ಯಾಲೆಂಟನ್ನು ಸೂಚಿಸುತ್ತದೆ ಹಾಗೂ ಆ ವ್ಯಕ್ತಿಯು ಜೀವನದಲ್ಲಿ ಸಾಧಿಸಲು ಮುನ್ನುಗ್ಗುವಂಥ ಛಲವನ್ನು ಆ ವ್ಯಕ್ತಿಯಲ್ಲಿ ತಂದುಕೊಡುತ್ತದೆ. ಮೂರನೇ ಮನೆಯು ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಮೀಡಿಯಾದ ಮೂಲಕ ಹಾಗೂ ತನ್ನ ವಾಕ್ ಸಾಮರ್ಥ್ಯದ ಮೂಲಕ ಫೇಮಸ್ ಆಗುವುದನ್ನು ಸೂಚಿಸುತ್ತದೆ. ನಾಲ್ಕನೇ ಮನೆಯಲ್ಲಿ ಯಾವುದಾದರೂ ಗ್ರಹಗಳು ಕೂತಿದ್ದಾಗ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ರಾಜನಾಗಿ ಬಾಳುತ್ತಾನೆ ಹಾಗೂ ಅತಿ ಹೆಚ್ಚು ಫೇಮಸ್ ಆಗುತ್ತಾನೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಏಕೆಂದರೆ ನಾಲ್ಕನೇ ಮನೆ ಮತ್ತು 10ನೇ ಮನೆಗಳು ಪರಸ್ಪರ ವಿರುದ್ಧ ಮನೆಗಳಾಗಿವೆ. ನಾಲ್ಕನೇ ಮನೆಯಲ್ಲಿ ಯಾವುದಾದರೂ ಒಂದು ಗ್ರಹಗಳು ಕುಳಿತಿದ್ದಾಗ ಆ ವ್ಯಕ್ತಿಗೆ ಮನೆ ಕಟ್ಟುವಂಥ ಯೋಗ, ಆಸ್ತಿ ಯೋಗ, ಭೂಮಿ ಯೋಗ, ವಾಹನ ಯೋಗವನ್ನು ಆ ವ್ಯಕ್ತಿಗೆ ತಂದುಕೊಡುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. 10ನೇ ಮನೆ ಒಬ್ಬ ವ್ಯಕ್ತಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆಗಳನ್ನು ತಂದುಕೊಡುವಂಥ ಮನೆಗಳಾಗಿವೆ. ಯಾವ ವ್ಯಕ್ತಿಯ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಈ 10ನೇ ಮನೆಯು ಸೂಚ್ಯಾಂಕವಾಗಿದ್ದಂಥ ಸಂದರ್ಭದಲ್ಲಿ ಈ 10ನೇ ಮನೆಯು ಆ ವ್ಯಕ್ತಿಯ ಉದ್ಯೋಗ ಕ್ಷೇತ್ರದಲ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿ ಆ ವ್ಯಕ್ತಿಗೆ ಉನ್ನತವಾದಂತಹ ಸ್ಥಾನಮಾನ, ಹೆಸರು, ಕೀರ್ತಿ, ಪ್ರತಿಷ್ಠೆಗಳನ್ನು ತಂದುಕೊಡುತ್ತದೆ. ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ ಮತ್ತು 10ನೇ ಮನೆಗಳು 11ನೇ ಮನೆಯ ಜೊತೆ ಸೇರಿಕೊಂಡು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಆ ವ್ಯಕ್ತಿಗೆ ಆಯಾ ಮನೆಯ ವಿಚಾರಗಳಲ್ಲಿ ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತದೆ ಹಾಗೂ ನಿರಂತರವಾದಂತಹ ಸಕ್ಸಸ್ಸನ್ನು ಈ 11ನೇ ಮನೆಯು ಆ ವ್ಯಕ್ತಿಗೆ ತಂದುಕೊಡುತ್ತದೆ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಮಿನಿಮಮ್ 5ರಿಂದ 6 ಗ್ರಹಗಳಲ್ಲಿ ಈ 10ನೇ ಮನೆ ಮತ್ತು 11ನೇ ಮನೆಗಳು ಸೂಚ್ಯಂಕವಾಗಿರಬೇಕು ಹಾಗೂ ಆ ವ್ಯಕ್ತಿಯ ಪ್ರಸ್ತುತ ನಡೆಯುತ್ತಿರುವ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ನಕ್ಷತ್ರ ಲಾರ್ಡ್ ಹಾಗೂ ಸಬ್ಲಾರ್ಡ್ಗಳಲ್ಲಿ ಈ 10ನೇ ಮನೆ ಮತ್ತು 11ನೇ ಮನೆಗಳು ಸೂಚ್ಯಂಕವಾಗಿದ್ದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಜೀವನದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆಗಳನ್ನು ತಂದುಕೊಡುವುದಲ್ಲದೆ ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತದೆ. ಯಾವ ವ್ಯಕ್ತಿಗೆ 1ನೇ ಮನೆ, 3ನೇ ಮನೆ, 4ನೇ ಮನೆ ಮತ್ತು 10ನೇ ಮನೆಗಳು 11ನೇ ಮನೆಯ ಜೊತೆ ಸೇರಿಲ್ಲವೋ ಆ ವ್ಯಕ್ತಿಯು ಜೀವನದಲ್ಲಿ ಪಡೆಯುವಂಥ ಸಕ್ಸಸ್ ಪ್ರಮಾಣ ಕಡಿಮೆಯಾಗಿರುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ.